Hi, welcome back to my YouTube channel Kanaka Vlogs in Kannada. So ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thanks. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ನಮ್ಮೂರಿಗೆ ಹೊರಟಿದ್ವಿ, ಸೊ ಹಂಗಾಗಿ ಒಂದು ವ್ಲಾಗ್ ಮಾಡೋಣ ಅಂತ. ಸೊ ಬೆಳಗ್ಗೆ ತಿಂಡಿ ಆಯಿತು, ಫ್ರೆಶ್ ಆಗಿ ಬಂದಿದ್ದೀನಿ, ಕಾರಲ್ಲಿ ಕೂತಿದ್ದೀನಿ. ಇವಾಗ ನಮ್ಮ ಯಜಮಾನ್ರು ಸ್ನಾನಕ್ಕೆ ಹೋಗಿದ್ದಾರೆ. ಸೊ ಹಂಗಾಗಿ ವೆಯ್ಟಿಂಗ್ ಫಾರ್ my husband. ರೆಡಿನೂ ಆಗೋಗ್ಬಿಟ್ಟಿದ್ದೀನಿ ನಾನು. ತಲೆಗೆ ಒಂದು ಕ್ಲಿಪ್ ಹಾಕ್ಕೊಳೋದೇ ಹೋಗ್ತಾ ಇರೋದೆ. ಒಳ್ಳೆ ಬಿಸಿಲಿರೋ ಹತ್ರ. So basic makeup, moisturiser, serum, Fair and Lovely ಮತ್ತು ಲಿಪ್ಸ್ಟಿಕ್ ಫಿನಿಶ್. ಬಿಂದಿಯಲ್ಲಿ ಒಂಚೂರು ಕುಂಕುಮ ಇಟ್ಕೋಬೇಕು ಅಷ್ಟೇ, ಮುಗೀತು ನನ್ನ ಮೇಕಪ್. ಹೋಗುದು. Let's go. So ನಾವು ರೆಡಿ ಆಗಿಬಿಟ್ಟು ಹೊರಟ್ವಿ. ನಾವು ಡೈರೆಕ್ಟ್ ನಮ್ಮೂರಿಗೆ ಹೋಗ್ತಾ ಇಲ್ಲ, ಫಸ್ಟ್ ನಮ್ಮ ದೊಡ್ಡಮ್ಮರೂರಿಗೆ ಹೋಗ್ಬಿಟ್ಟು ಆಮೇಲೆ ನಮ್ಮೂರಿಗೆ ಹೋಗ್ತಿದ್ದೀವಿ. ಯಾಕಂದರೆ ನಮ್ಮ ಅತ್ತಿಗೆ ಸ್ವಲ್ಪ ಕಾಲು ಏಟು ಮಾಡ್ಕೊಂಡಿದ್ರು. ಸೊ ಅವ್ರು ಮಾತಾಡಿಸ್ಕೊಂಡು ಹಾಗೆ ನಮ್ಮ ಅಜ್ಜ ಕೂಡ ಬರ್ತೀವಿ ಅಂತ ಹೇಳಿದರು, ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಮ್ಮರೂರಿಗೆ ಫಸ್ಟ್ ಹೋದ್ವಿ. ಸೊ ಹೋಗ್ತಾ ಹಂಗೆ ಎ ಟಿ ಎಮ್ಮಲ್ಲಿ ಸ್ವಲ್ಪ ದುಡ್ಡು ಬಿಡಿಸ್ಕೊಂಡ್ರು ಪೆಟ್ರೋಲ್ಗೆ ಅಂತ. ನೋಡಿ, ಇದು ನೆಕ್ ಪೀಸ್ ಚೆನ್ನಾಗಿದೆಯಾ? ನಾನು ಅವಾಗವಾಗ ಹಾಕ್ತಾ ಇರ್ತೀನಿ, ಯಾಕಂದರೆ ಕರಿಮಣಿ ಇಲ್ವಲ್ಲ ನನ್ನ ಚೈನಲ್ಲಿ, ಸೊ ಹಂಗಾಗಿ. ಹಾಗೆ ಕಾರ್ದು ಟೈರ್ ಬೇರೆ ಸರ್ವಿಸಿಗೆ ಬಂದಿತ್ತು ಅಂತ ಹೇಳ್ಬಿಟ್ಟು ಹೋದ್ವಿ. ಅದರಲ್ಲಿ ಇನ್ನೊಂದೇನೋ ರಿಪೇರಿ ಇದೆ ಅಂತ ಸುಮಾರು ಒನ್ ಅವರಲ್ಲಿ ಕಾದ್ವಿ. ಕಾದ ನಂತರ ನಮ್ಮ ದೊಡ್ಡಮ್ಮರೂರಿಗೆ ಹೋಗಿ ನಮ್ಮ ತಾತನೂ ಸಹ ಕರ್ಕೊಂಡು ಅಲ್ಲಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಬರ್ತಾ ಒಂದು ಹಾಗೆ ರಾಗಿ ಹೊಲ್ದ ಹತ್ರ ಹೋಗಿದ್ವಿ. ಎಷ್ಟೊಂದು ಚೆನ್ನಾಗಿತ್ತು. ನಮ್ಮ ಕಡೆದನ್ನು ಕುಯ್ಕೊಂಡು ಬಂದು ಸ್ವಲ್ಪ ಕೆಂಡದಲ್ಲೆಲ್ಲ ಸುಟ್ಬಿಟ್ಟು ಅದನ್ನು ಬಿಡಿಸ್ಬಿಟ್ಟು ಅದಕ್ಕೆ ಸಕ್ಕರೆ ಹಾಕ್ಕೊಂಡು ತಿಂತಾರೆ. ಏನು ಸಖತ್ತಾಗಿರುತ್ತೆ ಗೊತ್ತಾ ಟೇಸ್ಟು. ಸೊ ಹಂಗಾಗಿ ನಮ್ಮ ಯಜಮಾನ್ರಿಗೆ ಟೇಸ್ಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಲ್ತಿರೋಷ್ಟನ್ನೆಲ್ಲ ಕುಯ್ಕೊಂಡು ಬಂದ್ವಿ. ಚೆನ್ನಾಗಿತ್ತು. ಮನೇಲಿ ಬಂದಮೇಲೆ ನಾನು ಅದನ್ನು ಮಾಡಿದೆ ಕೂಡ, ಚೆನ್ನಾಗಿತ್ತು. ಸೊ ನೀರು ನೋಡಿ, ಎಲ್ಲ ಕಡೆಯೂ ಮಳೆ ಜಾಸ್ತಿಯಾಗಿ ನೀರು ಹರಿತಿದೆ. ನಮ್ಮ ಸೈಡು ಚರಂಡಿಗಳು ಮಾಡಿಲ್ಲ, ಸೊ ಹಂಗಾಗಿ ರೋಡ್ ಮೇಲೆ ನೀರು ಹೋಗ್ತಿದೆ. ನಮ್ಮ ಕಾರ್ ಎಷ್ಟು ತಳ್ತಾ ಇತ್ತು ಗೊತ್ತಾ, ಅಷ್ಟು ಜೋರಾಗಿ ಬರ್ತಾಯಿತ್ತು. ಸೊ ನೆಕ್ಸ್ಟ್ ನಮ್ಮ ಊರಿಗೆ ಬಂದ್ವಿ. ರಂಗೋಲಿ ಬಿಡಿಸಿದ್ದೀನಲ್ಲ ಈ ವಿಡಿಯೋದಿಂದ, ಇದು ನೆಕ್ಸ್ಟ್ ಡೇ ಅಂದರೆ ಭಾನುವಾರದ ವ್ಲಾಗ್ ಇದು.
ಹ್ಮ್
ಸ್ಯಾಟರ್ಡೆ ಮತ್ತು ಸಂಡೇ ಎರಡು ಮಿಕ್ಸಲ್ಲಿ ನಾನು ವ್ಲಾಗ್ನ ಮಾಡಿದ್ದೀನಿ, ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ಮತ್ತು ಎರಡು ವ್ಲಾಗ್ ಮಾಡಿದ್ರೆ ಸುಮ್ಮನೆ ನಿಮಗೆ ಬೋರ್ ಆಗಿಬಿಡುತ್ತೆ.
ಹಾ ತನ್ವಿ.
ನಾವು ಮೇನ್ ಬಂದಿದ್ದೆ ದೀಪಾವಳಿ ಹಬ್ಬ ಮಾಡಬೇಕು ಅಂತ.
ದೀಪಾವಳಿ ಹಬ್ಬ ಮತ್ತು ಆಯುಧ ಪೂಜೆ ಎರಡನ್ನೂ ಅಮ್ಮನ ಮನೇಲಿ ಮಾಡಿರಲಿಲ್ಲ. ಯಾಕಂದರೆ ನಾನು ಮತ್ತು ಅಕ್ಕ ಇರ್ ಇಬ್ಬರೂ ಕೂಡ ಬರೋದಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಈಗ ಇಬ್ಬರು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಗಾಡಿ ಪೂಜೆನೂ ಮತ್ತು ದಿ ಆ ಲಕ್ಷ್ಮೀ ಪೂಜೆನೂ ಮಾಡಿಬಿಡೋಣ ಅಂತೇಳಿ, ಹಾಗೆ ಅಪ್ಪನಿಗೂ ಕೂಡ ಎಡೆ ಮಾಡಬೇಕಿತ್ತು. ಸೊ ಹಂಗಾಗಿ ನಾವೇನು ಮಾಡಿದ್ವಿ, ಮೂರು ಆಗಿಬಿಡುತ್ತೆ ಒಟ್ಟಿಗೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡ್ವಿ. ಸಂಡೇ ಸಂಡೇ ಬೆಳಗ್ಗೆಯಿಂದನೂ, I mean ಬೆಳಗ್ಗೆಯಿಂದಲ್ಲ, ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ನಮ್ಮ ಯಜಮಾನ್ರು ಇಲ್ಲಿ ಫಸ್ಟು ಬಾಳೆದೆಲೆ ಹಾಗೆ ಬಾಳೆ ದಿಂಡನ್ನು ಕುಯ್ದು ಕೊಟ್ಟರು. ಗಾಡಿಗೆ ಮತ್ತು ಲಕ್ಷ್ಮಿ ಇಡ್ತೀನಲ್ಲ ಅಲ್ಲಿಗೆ ಕಟ್ಟೋದಕ್ಕೆ ಬೇಕು ಅಂತ ಕುಯ್ದು ಕೊಟ್ಟರು. ಹಾಗೆ ನಮ್ಮ ಯಜಮಾನ್ರು ತುಂಬಾ ಎಲ್ಪ್ ಮಾಡಿದ್ರು ನನಗೆ ಲಕ್ಷ್ಮಿ ಕೂರ್ಸೋದಕ್ಕಾಗಲಿ ಇರ್ಬೋದು, ಮತ್ತು ಗಾಡಿ ಪೂಜೆದಕ್ಕೂ ತುಂಬಾ ಹೆಲ್ಪ್ ಮಾಡಿದ್ರು. ಸೊ ಇದು ನಮ್ಮ ಮನೆ ಗಾರ್ಡನ್ನು, ತುಂಬ ಹೂವಿನ ಗಿಡಗಳಿದೆ. ಹಾಗೆ ಬಾಳೆ ಗಿಡ, ಕರ್ಬೇವಿನ ಸೊಪ್ಪಿನ ಗಿಡನೂ ಇದೆ. ಇದು ಪಲಾವ್ ಎಲೆದು ಊರಿಂದ ತಗೊಬಂದಿದ್ದೀನಿ ಹಾಕೋಣ ಇಲ್ಲಿ ಅಂತ. ಸೊ ಪಾತ್ರೆ ಎಲ್ಲ ತೊಳೆಯೋದಕ್ಕಿತ್ತು ಅಂತ ಹೇಳ್ಬಿಟ್ಟು ತೊಳೆದ್ವಿ. ಆಮೇಲೆ ಆಮೇಲೆ ಅಮ್ಮ ಅಡುಗೆ ಸ್ಟಾರ್ಟ್ ಮಾಡಿಕೊಂಡ್ರು. ಪ್ರತಿಯೊಂದೂ ಅಮ್ಮನೇ ಮಾಡಿದ್ದು. ಒಬ್ಬಟ್ಟು, ಬೋಂಡ, ಪುಕ ಪಲ್ಯ, ಕೋಸಂಬರಿ ಪ್ರತಿಯೊಂದೂ, ಅಂದರೆ ಒಬ್ಬಟ್ಟಿನ ಸಾರು, ಅನ್ನ <laughs> ಪ್ರತಿಯೊಂದೂ ಅಮ್ಮನೇ ಮಾಡಿದ್ರು. ಸೊ ನಾನು ಈ ಥರ ಲಕ್ಷ್ಮಿ ಕೂರಿಸೋದ್ರಲ್ಲೆಲ್ಲ ಸ್ವಲ್ಪ ಮುಂದೆ ಇರ್ತೀನಿ. ಸೊ ಹಂಗಾಗಿ ನನಗೆ ಇದು ಫುಲ್ ಡೆಕೋರೇಷನ್ ಮಾಡೋದಕ್ಕೆ ಬಿಟ್ಬಿಟ್ರು. ಅಕ್ಕ ದೇವ್ರ ಪೂಜೆ ಮಾಡಿದ್ಲು. ಸೊ ನಾವೆಲ್ಲ ಈ ಥರ ಕೆಲಸನ ಡಿವೈಡ್ ಮಾಡ್ಕೊಂಡಿದ್ದರಿಂದ ಬೇಗನೆ ಆಗೋಯ್ತು ನಮ್ಮದು ಎಲ್ಲ ಹಬ್ಬನೂ. ಸೊ ಯಾವ ಥರ ಕಾಣಿಸ್ತಿದೆ ಲಕ್ಷ್ಮಿ ಅಂತ ನನಗೆ ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಚೇಂಜಸ್ ಮಾಡಬೇಕಿತ್ತಾ, ಏನಾದರೂ ಆ್ಯಡ್ ಮಾಡಬೇಕಿತ್ತಾ, ಏನೇ ಒಂದು ಇದ್ರೂ ನನಗೆ ಕಮೆಂಟ್ ಮಾಡಿ. ಫುಲ್ ದೇವ್ರು ಫುಲ್ ರೆಡಿ ಮಾಡಿ ಪೂಜೆನೂ ಮಾಡಾಗಿತ್ತು. ಅಮ್ಮ ಇನ್ನೂ ಅಪ್ಪಾಜಿಗೆ ಎಡೆ ಮಾಡಿರಲಿಲ್ಲ, ಯಾಕಂದರೆ ಒಬ್ಬಟ್ಟು ಆಗ್ತಾಯಿತ್ತು. ಸೊ ಆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಪಟಾಕಿ <laughs> ಹೊಡೆಯೋ ಸಿರಿಲಿದ್ವಿ ನಾವು. ಸಖತ್ ಪಟಾಕಿ ಹೊಡೆದು ಧಮಾಕ ಮಾಡಿಬಿಟ್ವಿ. ರೋಡ್ ತುಂಬ ಬರೀ ಪಟಾಕಿನೇ ಬಿದ್ದಿದ್ದು.
ಸ್ವಲ್ಪ ಹೊತ್ತು ಸುಮ್ಮನಿರು, ಸಮಾಧಾನವಾಗಿ ಕುತ್ಕೊಂಡು ನೋಡಿ. ಇಡ್ಸಿಡು.
ಲಾಸ್ಟಲ್ಲಿ ನೋಡಿ ವೀಡಿಯೋನ, ಎಷ್ಟು ಕಸ ಬಿದ್ದಿತ್ತು ಅಂದರೆ ಅಷ್ಟು ಪಟಾಕಿ ಹೊಡೆದಿದ್ದೀವಿ.
ಸುಮ್ಮ ಕುತ್ಕೊಂಡ್ರೆ ಸರಿ. ಇವಾಗ ತಮ್ಮಿ ನಾನಿಲ್ಲ ಉಳ್ಗಡೆ ತಾನು ಚುಟ್ಕಿ ಹಾಕ್ಬಿಡ್ತೀನಿ ನಾನು.
ಮೇ ಬಿ ನಮ್ಮ ಏರಿಯಾದಲ್ಲಿ ಅಷ್ಟು ಹೊಡೆದಿಲ್ಲ ಅನ್ಸುತ್ತೆ, ಅಷ್ಟು ಪಟಾಕಿ ಹೊಡೆದಿದ್ದೀವಿ.
ಹೊಡಿ ರೆಡಿ.
ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಹೊತ್ತು ನಾನು ಒಬ್ಬಟ್ಟು ಸುಟ್ಟೆ, ಆಮೇಲೆ ಅಮ್ಮನೇ ಒಬ್ಬಟ್ಟು ಸುಟ್ಟಿದ್ರು. ಸೊ ಎರಡು ಮೂರು ಆಗಿದ ತಕ್ಷಣವೇ ನಾನು ಅಪ್ಪಾಜಿಗೆ ಎಡೆ ಮಾಡೋಣ ಅಂತ ಹೇಳ್ಬಿಟ್ಟು ತೆಗ್ದಿಟ್ಕೊಂಡೆ. ಸೊ ಎಡೆ ಎಲ್ಲ ಮಾಡಾದಮೇಲೆ ಪಟಾಕಿ ಸ್ಟಾರ್ಟ್ <laughs> ಮಾಡಿದ್ವಿ. ಎಷ್ಟು ತಂದಿದ್ದಾರೆ ನೋಡಿ, ಎಲ್ಲ ಪಟಾಕಿನೂ ನಮ್ಮ ಭಾವನೇ ತೊಗೊಬಂದಿದ್ದು. ನಾವು ಯಾವ ಪಟಾಕಿನೂ ತಂದಿರಲಿಲ್ಲ ಆ್ಯಕ್ಚುಲಿ. ಪ್ರತಿಯೊಂದನ್ನು ಅವರೇ ತಗೊಂಬಂದಿದ್ವಿ. ಫುಲ್ಲು ಹೊಡೆದ್ವಿ, ಒಂದು ಬಿಡಲಿಲ್ಲ, ಅಷ್ಟು ಚೆನ್ನಾಗಾಗಿತ್ತು. ನಾವಿನ್ನೂ ಸೀರೆ ಕೂಡ ಹಾಕ್ಕೊಂಡಿರಲಿಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಕ್ಕ ನಾನು ಸೇರ್ಕೊಂಡು ಆರತಿ ಮಾಡಿದ್ವಿ ದೇವ್ರಿಗೆ. ಆರತಿ ಮಾಡಾದ ನಂತರ ನಾವು ರೆಡಿ ಆದ್ವಿ. ಸ್ವಲ್ಪ ಫೋಟೋಸು ವೀಡಿಯೋಸು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಚಂದ ರೆಡಿ ಆದ್ವಿ. ಸಿಂಪಲಾಗಿ ರೆಡಿ ಆದ್ವಿ ನಾನು ಅಕ್ಕ ಇಬ್ಬರೂ. ಈ ಸೀರೆ ನನಗೆ ಗಿಫ್ಟಾಗಿ ಕೊಟ್ಟಿದ್ದರು ಮನೆಗೆ ಹೊಸ್ದಾಗಿ ಮದುವೆ ಆದಾಗ ಹೋದಾಗ. ತುಂಬಾ ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿತ್ತು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸ್ಯಾರಿ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಅಕ್ಕನೂ ಕೂಡ ಸ್ಯಾರಿ ಉಟ್ಕೊಂಡಿದ್ಲು. ಇಬ್ಬರು ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ನಮ್ಮ ಅಕ್ಕ ಯಾವ ಥರ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಅವಳ ಸೀರೆನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಎಲ್ಲ ತೋರ್ಸ ನಿನ್ ಸೀರೆ.
ಸೊ ನಮ್ಮ ಅಕ್ಕ ಎಲ್ಲ ಥರ ಸೀರೆಲೂ ಚೆನ್ನಾಗಿ ಕಾಣಿಸ್ತಾಳೆ, ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ ಬಿಡಿ. ನಮ್ಮಮ್ಮ ಮಾತ್ರ ಈ ಥರ ಸೀರೆ ಉಟ್ಕೊಳ್ಳೋದು, ಫೋಟೋಸ್ ತಗೊಳ್ಳೋದಕ್ಕೆಲ್ಲ ಇಂಟ್ರೆಸ್ಟೇ ಇಲ್ಲ. ನೈಟೆಲ್ಲ ಪೂಜೆ ಮಾಡಿಬಿಡ್ತು. ಸ್ವಲ್ಪ ಫೋಟೋಸ್ ತಕ್ಕೊಂಡು ನೆಕ್ಸ್ಟ್ ಪಟಾಕಿ ಹೊಡೆದ್ವಿ.
ಹ್ಮ್ ಹ್ಮ್ ಹ್ಮ್.
ಹಾ ನೋಡು, ಕಲರ್ ಕಲರ್ ಕೆಳಗಿಳಿ. ಹಾ, ಈಗ
ಹ್ಮ್
ವೆಂಕಟನ ಗಿರಿಡಮ್ಮ ಅದೇ ದಮ್ಮನಲ್ ಕಣಮ್ಮ.
ಇದೇನ್ ನಮ್ಮನ್ನಲ್ಲ ಕಣೆ.
ಒಳಗಾಗಿತ್ತಪ್ಪ.
ವಾ, ಅದು ಎರಡು ಒಂದೇ ಸಲ ಒತ್ತಕ್ಕೆ ಹೋದ್ರೆ ಗೊತ್ತಾಗಂಗಿಲ್ಲ. ಅಲ್ಲಿ ಇದು ಕಾಣುತ್ತೆ, ಅಲ್ಲಿಂದ ಕಾಣುತ್ತೆ ತೆಗಿ. ಅಲ್ಲ, ನಾನು ಅಯ್ಯೋ, ಇದು ಆಪೆ ಆಗೋತು. ಅಯ್ಯೋ, ಕೆಟ್ಟೆ ಹೋಯ್ತು. ಅದು ವಿಡಿಯೋ ಆಗ್ತೈತೆ, ಹೆಂಗ ನೋಡೋದು?
ಒತ್ತಂತು.
ಹೊಡಿ ಸುತ್ತರಿ ಸುತ್ತರಿ.
ಮತ್ತೆ ಜಾಗ ಚೆನ್ನಾಗಿದ್ರೆ ಚೆನ್ನಾಗಿ.
ದೊಡ್ಡವು.
ಬೈಕ್ ಹೋದಾಗ.
ದೊಡ್ಡವು ಏಕೆ ಹಚ್ಕೊಡ್ತೀನಿ.
ನಾವು ಮಧ್ಯೆ ನೋಡಿದ್ರೆ ಜಾಗ ಚೆನ್ನಾಗಿದ್ರೆ.
ಸರಿ.
ಬರುತ್ತೆ ಕಣ್ಣೊಂದು.
ಬರುತ್ತೆ ನಂದಕ.
ಹಾ, ಬಾಯ್ ಕಡೆ ದೂರ ನಿಂತ್ಕೊ. ತನ್ವಿ, ಏನ್ ಮಾಡ್ತಿದ್ಯಾ
ಅದಕ್ಕೆ ಕಾಸು ಕೂತ್ಕೊಳ್ಳೋದು ನಾನು.
ಪಟಾಕಿ ಹೊಡಿತಿದೀವಿ ಅಂತ ಹೇಳು.
ಹೇಳು.
ಪಟಾಕಿ ಹೊಡಿತಿದೀವಿ ಅಂತ ಹೇಳೆ. ಅದೇ ತಿನ್ಸ ಹೊಡ್ತೀನಿ.
ಬೇಗ ಬೇಗ ಕನ್ಕಕ್ಕ, ಬೇಗ ಈ ಕಡೆ ಒತ್ತಂತು ಒತ್ತಂತು. ಅಯ್ಯೋ ಹ್ಮ್ ತನ್ನಿ ಸರಿ ಬಾ. ಎಲ್ಲ ಒತ್ತಿ ನಂದಕ, ಬೇಗ ಬೇಗ ಕನಕಕ್ಕ, ಬೇಗ ಬೇಗ. ಇನ್ನೊಂದು ಒತ್ತಿ ಒತ್ತಿ ಒತ್ತಿ, ಇನ್ನೊಂದು ಇನ್ನೊಂದು ಇನ್ನೊಂದು.
ಅಯ್ಯೋ, ಅದು ಒತ್ತಕ್ಕೆ ಆಗ್ಲಿಲ್ಲ. ಅವ್ನು ಬಂದ್ಮೇಲೆ ಒಚ್ಚಂತ್ರ ಕಣೆ, ಉದ್ದಿನ ಕುಂಡುಗಳನ್ನ.
ಈ ಕಡೆ ಯಾಕೋ ಹಿಂಗಾತು.
ಬರ್ತಾನೆ.
ತನ್ಯ
ತನ್ವಿ, ಇಲ್ಲಿ ನೋಡ್ ಬರೇ. ನೀ ಸುಸುರ್ ಬತ್ತಿ ಅಲ್ಲಿ ನೋಡಿದಳು.
ಸಖತ್ತಾಗೈತೆ ಇದು.
ಮೇಲ್ ಮೇಲ್
ಏನ್
ಡಮ್ಮನ್ನಲ್ಲ,
ಡಮ್ಮ ಮೇಲ್.
ಮೇಲೋಗುತ್ತೆ?
ಮೇಲೋಗಿ ಡಮ್ಮನ್ನದು.
ಹಾ.
ಉಲ್ಟಾ ಇಕ್ಕೇನಲ್ಲ ಇವನು.
ಪಟಾಕಿ ಒತ್ತಿದಾಳು ಸ್ವಲ್ಪ ಕೈ ಹಿಂಗಾಗಿ.
ಹ್ಮ್ ನಿನ್ ಕಡೆ ತಗೋ, ನಿನ್ ಕಡೆ ನಿಂತ್ಕೊ, ನಿಂತ್ಕೊ.
ನಮ್ಮ ಅಜ್ಜಗ್ ಮೊದ್ಲೇ.
ಕಾಲ ಇಟ್ಟು ಬಂದ್ರೆ
ಓ, ಚೆನ್ನಾಗಿರುತ್ತೆ.
ಚಪ್ಪಲಿ ಬೇಡ ಬಾರ್ಮ. ನೀನ್ ತುಳಿ ಬೇಡ ಬಾ. ಅಲ್ಲ, ತುಳಿ ಬೇಡ, ಹಿಂಗ್ ನೆಲ್ಕೊಡಿ ಬಾ ಸಾಕು. ನೋಡಿ, ಈಗ ತುಂಬ ಚಿಕ್ಕ ಒಚ್ಚಿರ ಡಮ ಡಮ.
ಜಡಬಡ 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 ಪಡ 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 ಪಡ.
ಖಾಲಿ.
ಸೊ ಫೈನಲಿ ನೋಡಿ ಎಷ್ಟು ಪಟಾಕಿ ಹೊಡೆದಿದ್ದೀವಿ. ಆ ಕಾರ್ ಬಂದಮೇಲೆ ಗೊತ್ತಾಗಿದ್ದು ನಮಗೆ ಇಷ್ಟೊಂದು ಪಟಾಕಿ ಹೊಡೆದ್ವಾ, ಇಷ್ಟೊಂದು ಸಿಡ್ದಿದೆಯಲ್ಲ ಅಂತ. ನೆಕ್ಸ್ಟ್ ಒಂದು ಚಿಕ್ಕದಾಗಿ ವೀಡಿಯೋ ಮಾಡಿದೆ, ಇದಕ್ಕೊಂದು ಸಾಂಗ್ ಕೂರಿಸಿದ್ದೀನಿ, ಬಟ್ ಕಾಪಿರೈಟ್ಸ್ ಬರುತ್ತೆ ಅಂತ ಸಾಂಗ್ ಹಾಕಿಲ್ಲ. ಸೊ ಇದೇ ಥರ ಕಂಟೆಂಟಿವ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂಥ ವೀಡಿಯೋದ ಡೈರೆಕ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. So thank you for watching. Love you guys, bye.